ಹುಬ್ಬಳ್ಳಿ ನೇಹಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆರೋಪಿ ಫಯಾಜ್ನನ್ನ ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಕಾರ್ಯವನ್ನ ಕಂಪ್ಲೀಟ್ ಮಾಡಿದ್ದಾರೆ CID ಅಧಿಕಾರಿಗಳು. ಮಹತ್ವದ ಮಾಹಿತಿಯನ್ನು ಕೂಡ ಸಂಗ್ರಹ ಮಾಡಿಕೊಂಡಿದ್ದಾರೆ. ಈಗಾಗಲೇ ಆರೋಪಿ ಫಯಾಜ್ ಏನವತ್ತು ಲಾಕ್ ಆಗಿದ್ದ, ಅಂದಿನಿಂದ ಇಂದಿನವರೆಗೂ ಕೂಡ ಸಾಲು ಸಾಲು ಪ್ರಶ್ನೆಗಳನ್ನು ಇಟ್ಟು ಅಧಿಕಾರಿಗಳು ಆತನ ವಿಚಾರಣೆಯನ್ನು ನಡೆಸ್ತಾನೆ ಇದ್ದಾರೆ. ಆಗ ಆತ ಆಲ್ರೆಡಿ ಒಪ್ಕೊಂಡಿರುವಂಥದ್ದು, ಹತ್ಯೆ ಮಾಡಿದ್ದೇನೆ ಅಂತ. ಅದರ ಒಂದು ಸಾಕ್ಷ್ಯಾಧಾರಗಳನ್ನು ಕೂಡ CCTV ದೃಶ್ಯಾವಳಿಗಳ ಮುಖಾಂತರವಾಗಿ ಅಲ್ಲೇ ಸ್ಥಳೀಯರು ಕೂಡ ಆತನನ್ನು ಲಾಕ್ ಮಾಡ್ಕೊಂಡಿದ್ರು. CCTV ದೃಶ್ಯಾವಳಿಗಳು ಕೂಡ ಸಿಕ್ಕಿದ್ವು. ಈಗ ಸ್ಥಳ ಮಹಜರು ಏನಿದೆ, ಆ ಸ್ಥಳ ಮಹಜರು ಕಾರ್ಯವನ್ನ ಕಂಪ್ಲೀಟ್ ಮಾಡಿರುವಂಥದ್ದು CID ಅಧಿಕಾರಿಗಳು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನು ಈ ಆರೋಪಿ ಏನಿದ್ದಾನೆ, ಈ ಆರೋಪಿಯ ಹಿಂದೆ ಯಾರಿದ್ದಾರೆ, ಈತನಿಗೆ ಯಾರಾದರೂ ಕುಮ್ಮಕ್ಕು ಕೊಟ್ಟಿದ್ರಾ ಅನ್ನೋ ಒಂದು ನಿಟ್ಟಿನಲ್ಲಿ ವಿಚಾರಣೆ ನಡೆಸಬೇಕಾಗುತ್ತೆ. ಯಾಕಂತಂದ್ರೆ ಇಂತಹ ಬರ್ಬರವಾದಂತಹ ಕೃತ್ಯವನ್ನ ಮಾಡೋದಕ್ಕೆ ಅಷ್ಟು ಧೈರ್ಯ ಯಾರಿಗೂ ಕೂಡ ಬರೋದಿಲ್ಲ ಅನ್ನೋ ಒಂದು ಮಾತುಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಇರುವಂಥದ್ದು. ನಿಜವಾಗ್ಲೂ ಆತ ಆಕೆಯನ್ನ ಪ್ರೀತಿಸ್ತಾ ಇದ್ದಿದ್ದ ಅಂತಂದ್ರೆ ಈ ರೀತಿಯಾದಂತಹ ಕೃತ್ಯಕ್ಕೂ ಕೂಡ ಮುಂದಾಗ್ತಾ ಇರಲಿಲ್ಲ ಅನ್ನೋ ಒಂದು ಚರ್ಚೆಗಳು ಕೂಡ ನಡೀತಾ ಇದೆ. ಹೀಗಾಗಿ CID ಅಧಿಕಾರಿಗಳಾಗಿರ್ಬೋದು, ಪೊಲೀಸರಾಗಿರ್ಬೋದು, ಕೂಲಂಕಷವಾಗಿ ಪರಿಶೀಲನೆಯನ್ನು ನಡೆಸಬೇಕಾಗತ್ತೆ, ಆರೋಪಿಯನ್ನು ವಿಚಾರಣೆ ಮಾಡಬೇಕಾಗತ್ತೆ. ಸ್ಥಳ ಮಹಜರು ಕಾರ್ಯ ಮುಕ್ತಾಯ ಆಗಿದೆ. ಇನ್ನು ಆರೋಪಿ ಫಯಾಜ್ ಏನಿದ್ದಾನೆ, ಈತನನ್ನ ಗೌಪ್ಯ ಸ್ಥಳಕ್ಕೆ ಈಗ ಕರ್ಕೊಂಡು ಹೋಗಿರುವಂಥದ್ದು CID ಅಧಿಕಾರಿಗಳು. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕಲ್ಮೇಶ್, ನೋಡ್ತಾ ಇದ್ದೀವಿ, ಈ ಆರೋಪಿ ಫಯಾಜ್ ಏನಿದ್ದಾನಲ್ಲ, ಈತನನ್ನ ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಮಾಡುವಂತಹ ಕೆಲಸವನ್ನ CID ಅಧಿಕಾರಿಗಳು ಮಾಡಿದ್ದಾರೆ. ಸದ್ಯಕ್ಕೆ ಫಯಾಜ್ನಿಂದ ಕೆಲವೊಂದು ಮಾಹಿತಿಗಳನ್ನು ಪಡೆದುಕೊಳ್ಳುವಂತಹ ಕೆಲಸವನ್ನ ಪೊಲೀಸರು ಮತ್ತು ಅಧಿಕಾರಿಗಳು ಮಾಡೇ ಮಾಡ್ತಾರೆ, CID ಅಧಿಕಾರಿಗಳು. ಸದ್ಯಕ್ಕೆ ಈ ಬಗ್ಗೆ ಕಂಪ್ಲೀಟ್ ಆಗಿ ಅಪ್ಡೇಟ್ ಏನಿದೆ ಸದ್ಯಕ್ಕೆ ಅಂತ?
ವಿಶ್ವನಾಥ್, ನೇಹಾ ಹಿರೇಮಠ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು CID ಅಧಿಕಾರಿಗಳು ಸಾಕಷ್ಟು ತನಿಖೆಯನ್ನು ಚುರುಕುಗೊಳಿಸಿದ್ರು. ಬೆಳಗ್ಗೆಯಿಂದಲೇ ಆತನನ್ನ ವಶಕ್ಕೆ ಪಡೆದುಕೊಳ್ಳೋದು ಮತ್ತು ಇವತ್ತು ಏನು ಹುಬ್ಬಳ್ಳಿಯ ಒಂದನೇ ದಿವಾನ್ ನ್ಯಾಯಾಲಯದಲ್ಲಿ ಒಂದು ಅಪೀಲ್ ಮಾಡ್ಕೊಂಡಿದ್ರು, ನನ್ನ ಕಸ್ಟಡಿ ಕೊಡಬೇಕು ಎನ್ಕ್ವೈರಿಗೆ ಅಂತೇಳಿ. ಆದ್ರೆ 6 ದಿನಗಳ ಕಾಲ ಏನು ಹುಬ್ಬಳ್ಳಿಯ ಮೊದಲ ದಿವಾನ್ ನ್ಯಾಯಾಲಯ ಅವರ ಕಸ್ಟಡಿ ಕೊಡ್ತು. ನಂತರ ಆದೇಶ ಪ್ರತಿನ ತೆಗೆದುಕೊಂಡು ಧಾರವಾಡದ ಕಾರಾಗೃಹಕ್ಕೆ ಹೋದ್ರು. ಕಾರಾಗೃಹದಲ್ಲಿ ಆತನನ್ನ ಸುರಕ್ಷಿತವಾಗಿ ಅಲ್ಲಿ ಎಲ್ಲ ಕಾನೂನು ಪ್ರಕ್ರಿಯೆ ಮುಗಿಸಿಕೊಂಡು ನೇರವಾಗಿ ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿರ್ತಕ್ಕಂಥ BB engineering college ಕರೆದುಕೊಂಡು ಬಂದ್ರು. ಹೈ ಸೆಕ್ಯೂರಿಟಿಯಲ್ಲಿ, ಯಾಕಂದ್ರೆ ದೊಡ್ಡ ಹೈ ಪ್ರೊಫೈಲ್ ಪ್ರಕರಣ ಆಗಿದೆ. ಈ ಕರೆದುಕೊಂಡು ಬಂದ ತಕ್ಷಣ 3 ಗಂಟೆಗೆ, ಮಧ್ಯಾಹ್ನ 3 ಗಂಟೆಗೆ ಆತನನ್ನ ವಿದ್ಯಾನಗರಕ್ಕೆ BB ಏನ್ ಕೊಲೆ ಮಾಡ್ತಾನೆ, ಕೊಲೆ ಮಾಡೋ ಸ್ಥಳದಲ್ಲಿ ಕರ್ಕೊಂಡ್ ಬರ್ತಾರೆ. ಬರುವಾಗ ಆತನನ್ನ ಬರ್ತಕ್ಕಂಥ ಸ್ಥಳದ ಏನು ಯಾವ ರೀತಿ ನಡ್ಕೊಂಡು ಬಂದ್ರ ಬಗ್ಗೆ ಅಲ್ಲಿಯೂ ಸಹ ಒಂದು ರಿಹರ್ಸಲ್ ಮಾಡ್ತಾರೆ. ಅಲ್ಲಿ ಒಳಗೆ ಬಂದಂತ ಕೊಲೆಗೆ ಸಂಬಂಧಪಟ್ಟಂತ ಸ್ಥಳ, ಎಲ್ಲಿ ಕೊಲೆ ಮಾಡ್ತಾರೆ ಸ್ಥಳದಲ್ಲಿ ಮಹಾಜನ ಮಾಡ್ತಾ ಖುದ್ದಾಗಿ ಆ ಫಯಾಜನ ಇಟ್ಕೊಂಡು ಮಹಾಜರ್ ಮಾಡ್ತಾರೆ. ಆತ ಬಳಸ್ತಕ್ಕಂಥ ಬ್ಯಾಗು, ಬರ್ತಕ್ಕಂಥ ಸ್ಟೈಲು, ಅಲ್ಲಿ ಆತ ಯಾವ ರೀತಿ ಸ್ಕೆಚ್ ಹಾಕಿದ, ಆತ ಸಂಚು ಕೊಲೆಗೆ ಸಂಚು ಮಾಡಕ ಪೂರ್ವದಲ್ಲಿ ಆ ಜೊತೆ ಮಾತಾಡತಕ್ಕಂಥ ಪ್ರಕ್ರಿಯೆ ಬಗ್ಗೆ ಒಂಥರ ತಮ್ಮದೇ ಆದಂತ ರೀತಿಯಲ್ಲಿ ತನಿಖೆಯ ಆಂಗಲ ಮೇಲೆ ಮಾಡ್ತಾರೆ. ಜೊತೆಗೆ ಆತ ಉಪಯೋಗಿಸುವಂತ ವೆಪನ್ಸ್ ಗಳ ಬಗ್ಗೆ ಮಾಹಿತಿಯನ್ನು ಪಡಿತಾರೆ ಮತ್ತು ಇಡೀ ಈ ಮಹಜರನ್ನು ಚಿತ್ರೀಕರಣ ಮಾಡಿಕೊಂಡು ಆತನ ಸ್ಥಳದಲ್ಲಿ ಏನು ಅಲ್ಲಿಯ 1 ಗಂಟೆ 15 ನಿಮಿಷ ಕಾಲ ವಿಚಾರಣೆ ಮಾಡ್ತಾರೆ. ಯಾಕೆ ಕೊಲೆ ಮಾಡಿದಿ, ಕೊಲೆ ಕಾರಣ ಏನು, ಎಷ್ಟು ದಿನದ ಪರಿಚಯ ಇದ್ರು, ಅವರ ಕುಟುಂಬ ಬಗ್ಗೆ ಏನು, ಏನೆಲ್ಲ ಏನು, ಆತ ಕಾಲೇಜ್ BCA ಓದ್ತಿರುವಾಗ ಆತನ ಸಹಪಾಠಿಗಳ ಬಗ್ಗೆ ಮತ್ತು ಇಲ್ಲಿ ಕಾಲೇಜಿನ ಸಿಬ್ಬಂದಿಗಳ ಬಗ್ಗೆ ಏನೆಲ್ಲ ಮಾಹಿತಿ ಕಲೆ ಹಾಕ್ತಾರೆ. ಮತ್ತು ಆತ ಕೊಲೆಗೆ ಯಾಕೆ ಆತನ ಎಷ್ಟು ಅಂದ್ರೆ ಕೊಲೆ ಮಾಡುವ ಮುನ್ನ ಪೂರ್ವ ನಿಯೋಜಿತವಾಗಿ ಏನೆಲ್ಲ ಮಾಡಿರೋ ಬಗ್ಗೆನೂ CID ಅಧಿಕಾರಿಗಳು ಸ್ವತಃ SP ಏನು CID SP Venkatesh ನೇತೃತ್ವದಲ್ಲಿ ತನಿಖೆಯನ್ನು ಮಾಡಿದ್ದಾರೆ. 3 ಗಂಟೆ 30 ನಿಮಿಷಗಳ ಕಾಲ ಸ್ಥಳ ಮಹಜರು ಮಾಡ್ತಾರೆ. ಆತನ ಬಗ್ಗೆ ಎಲ್ಲಿಯೂ ಒಂದು ಕಡೆ ಆತನಿಗೆ ಯಾವುದೇ ರೀತಿಯ ಭಯ ಇರಲಿಲ್ಲ, ಒಂದು ರೀತಿಯ ಧೈರ್ಯವಾಗಿ ಇದ್ದ, ಯಾವುದೇ ರೀತಿ ಆತನಿಗೆ ಒಂದು ರೀತಿಯೂ ಆತ ಕೊಲೆ ಬಗ್ಗೆನೂ ಮಾಹಿತಿಯನ್ನು ಅಂದ್ರೆ ಪಾಪ ಕೃತ್ಯ ಯಾವುದೇ ರೀತಿ ಆತನ ಮನಸ್ಸಿನಲ್ಲಿ ಕಂಡು ಬರಲ್ಲ ಅನ್ನೋ ಮಾಹಿತಿಯನ್ನು ಅಧಿಕಾರಿಗಳು ನಮಗೆ ನೀಡುತ್ತಾರೆ. ಆದ್ರೆ ಸಾಕಷ್ಟು ರೀತಿಯ ಆತನ ಕೊಲೆಗೆ ಸಂಚರ ಬಗ್ಗೆನೂ ಅಧಿಕಾರಿಗಳು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಆದ್ರೆ ಫಯಾಜನ ಕೊಲೆ ಮಾಡೋದ್ರ ಬಗ್ಗೆ ಪಾಪದ ಇದು ಯಾವ ರೀತಿ ಕೊಲೆ, ಯಾವಕ್ಕೆ ಕೊಲೆ ಮಾಡಿದಿ, ಯಾವ ಕಾರಣ ಅನ್ನೋ ಬಗ್ಗೆನೂ ಸ್ಪಷ್ಟತೆಯನ್ನು ಕೊಟ್ಟಿಲ್ಲ ಅನ್ನೋ ಮಾಹಿತಿ ಲಭ್ಯ ಆಗ್ತದೆ. ನೇರವಾಗಿ ಆತನ ಏನು ಬಂಧನ ಮಾಡಿರ್ತಾರೆ. ಹುಬ್ಬಳ್ಳಿಯ ಉಣಕಲ್ ಇರತಕ್ಕಂತ ಕೆರೆಯ ಪಕ್ಕದಲ್ಲಿ ಆ ಸ್ಥಳಕ್ಕೆ ಅವನು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಆ ಬಂಧನ ಆಗಿರ್ತಾನೆ ಅವನು. ನಂತರ ಆತನ ಎಲ್ಲ ಮಾಹಿತಿಯನ್ನ ಪೂರ್ವಾಪರ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಕೊನೆಗೆ ಬಹಳ ಭದ್ರತೆಯಲ್ಲಿ ಒಂಚೂರು ಭದ್ರತೆ ಲೋಪದೋಷಗಳಂತೆ ಅಧಿಕಾರಿಗಳು ಕರೆದುಕೊಂಡು ಈಗ ಗೌಪ್ಯ ಸ್ಥಳಕ್ಕೆ ರವಾನೆ ಮಾಡಿದ್ದಾರೆ. ಇನ್ನೂ ಸಹ ಅವನನ್ನ 6 ದಿನಗಳ ಕಾಲ ಎಲ್ಲವನ್ನ ಮಾಹಿತಿಯನ್ನ ವಿಚಾರಣೆ ಮಾಡಿಕೊಂಡು ಮುಂದಿನ ಕಾನೂನು ಪ್ರಕ್ರಿಯೆ ನಡೆಸ್ತಾ ಇದ್ದಾರೆ. ವಿಶ್ವನಾಥ್.
ಧನ್ಯವಾದ ಕಲ್ಮೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ ಜೀ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ.